ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello.
Hello sir, Force Toofan ಒಂದು ಗಾಡಿ ಕಳಿಸ್ಕೊಡಿರಲ್ಲ. ಹಲೋ, ಮಾಡಲ್ ಎಷ್ಟಿದೆ?
ಇದು ಮಾಡಲ್ 8 ಸರ್.
2008?
8, 8 ಸರ್.
ಓನರು?
ಓನರ್ ಒಂಬತ್ತನೇ ಓನರ್ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ ಸರ್.
ಲೋನ್ ಇಲ್ಲ ತಾನೆ ಗಾಡಿ ಮೇಲೆ?
ಲೋನ್ ಇಲ್ಲ ಸರ್, ಕ್ಲಿಯರ್ ಇದೆ ಸರ್.
ರನ್ನಿಂಗ್ ಆಗಿರೋ ಎಷ್ಟು ಗಾಡಿ?
ಗಾಡಿ ಸರ್ 3,02,440 ಸರ್.
ಟೈರ್ಗಳನ್ನು?
ಟೈರ್ ಮುಂದಿನ ಎರಡು ಕೇಸಿಂಗ್ ಸರ್, ಹಿಂದಿನ ಎರಡು ರಿಮೋಟ್ ಸರ್.
ಹ್ಞೂ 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 ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಇಂಜಿನ್ ಎಲ್ಲ ಕಂಡೀಷನ್ ಇದೆ ಸರ್.
ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡ್ಸಿರ ಒಳಗಡೆ?
ಸಿಸ್ಟಮ್ ಇದೆ ಸರ್. ಟಾಪ್ ಲೈಟ್ ಇದೆ, ಎಲ್ಲ ಇದೆ ಸರ್.
ಸಿಸ್ಟಮ್ ಐತೆಲ್ಲ ಹಾಕ್ಸಿದ್ದೀರಾ?
ಹಾಂ ಸರ್.
ಇಂಜಿನ್ ಚೆನ್ನಾಗಿದೆಯಲ್ಲ?
ಇಂಜಿನ್ ಎಲ್ಲ ಚೆನ್ನಾಗಿದೆ ಸರ್.
ಎಷ್ಟು ಕೊಡ್ತಾನೆ ಮೈಲೇಜ್ ಗಾಡಿದು?
ಇದು 13 ಕೊಡುತ್ತೆ ಸರ್.
13. ಡೆಂಟು ಕ್ರಚಸ್ ಏನಿಲ್ಲ ಅಲ್ಲ?
ಇಲ್ಲ ಸರ್.
ನೀಟಾಗೈತೆ?
ಹಾಂ, ನೀಟಾಗಿದೆ ಸರ್.
ಎಲ್ಲಿ ಗಾಡಿ ಇರೋದು ಲೊಕೇಶನ್?
ಇದು ಹೆಬ್ಬಳ್ಳಿ ಸರ್, ಹೆಬ್ಬಳ್ಳಿ, ಧಾರವಾಡ ತಾಲೂಕು ಸರ್.
ಧಾರವಾಡ ತಾಲೂಕಾ?
ಹಾಂ ಸರ್.
ಧಾರವಾಡದಿಂದ ಎಷ್ಟು ಕಿಲೋಮೀಟರ್ ಆಗ್ತದೆ ನಿಮ್ಮ ಊರಿಗೆ?
ಧಾರವಾಡದಿಂದ 15 ಕಿಲೋಮೀಟರ್ ಸರ್.
15 ಕಿಲೋಮೀಟ್ರ್. ಎಷ್ಟು ಹೇಳ್ತೀರಾ ರೇಟು ಗಾಡಿಗೆ?
ಸರ್, ರೇಟ್ ನಾವು 4.80 ಇದೆ ಸರ್. ನೋಡಿ ಮುಗಿಸ್ಬೋದು ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಾ?
ಫೈನಲ್ 4.50 ಬಂದು ಬಿಡ್ತೇನೆ ಸರ್.
ನಾಲ್ಕೂವರೆ?
ಹಾಂ ಸರ್.
ನಾಲ್ಕೂವರೆ ಫೈನಲಾ?
ಹಾಂ ಸರ್.
ಮಾಡಲ್ ಎಷ್ಟು, 2000?
8 ಸರ್, 8, 8 ಇದೆ ಸರ್.
8 ಎಂಡಿಂಗು. ಓನರು?
ಓನರ್ ಒಂಬತ್ತನೇ ಓನರ್ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಹಾಂ, ರನ್ನಿಂಗ್ ಇದೆ.
ನಾಲ್ಕೂವರೆ ಫೈನಲ್ ಕೊಡ್ತೀರಾ?
ಹಾಂ ಸರ್.
ಹ್ಞೂ, ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತು ಸರ್, ಆಯ್ತು sir.
Thank you.
Okay sir.